ಸಿನಿಮಾಗೆ ನನ್ನನ್ನು ಕರೆದಿದ್ದೀರಾ, ಅದು ನನಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾನು ಯಾವಾಗಲೂ ಟೈಮ್ ಲೆಕ್ಕ ಹಾಕೋಳು, ಅಯ್ಯೋ ಎರಡೂವರೆ ಗಂಟೆ ವೇಸ್ಟ್ ಮಾಡ್ಬಿಟ್ನಲ್ಲಪ್ಪ. ನಾನು ಹೇಳಿದೆ ಸರ್ ನನಗೆ, ಬಟ್ ಮೊದಲು ಅರ್ಧ ಲವ್ ಅದು ಇದು ಎಲ್ಲ ಇರೋದ್ರಿಂದ ಅಯ್ಯೋ ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀನಿ. ನನಗೆ ಅಂದರೆ ನಾನು ಆ ಟೈಮ್ ಯಾರಿಗಾರು ಕೊಟ್ಟಿದ್ರೆ ಒಂದು ನಾಲ್ಕೈದು ಜನ ಜನರದ್ದು ಸಮಸ್ಯೆಯನ್ನ ತೀರಿಸ್ಬಿಡ್ತಿದ್ನೇನೋ, ಯಾವ ಪೊಲೀಸ್ ಸ್ಟೇಷನ್ ಮಾಡ್ಬೇಕಿತ್ತೋ, ಯಾವ ಅಧಿಕಾರಿಗೆ ಮಾಡ್ಬೇಕಿತ್ತೋ, ಮಾಡಿದ್ರೆ ಖುಷಿಯಿಂದ ಹೋಗ್ತಿತ್ತಲ್ಲಪ್ಪ ಹೆಣ್ಮಗಳು, ಆ ಥರ ಆಲೋಚನೆ ಮಾಡುವಂಥ ಮನಸ್ಥಿತಿಗೆ ನಾನು ಬಂದ್ಬಿಟ್ಟಿದ್ದೀನಿ ಇವಾಗ. ಆದರೆ ನೆಕ್ಸ್ಟ್ ಭಾಗ ಬರಕ್ ಶುರು ಆದ್ಮೇಲೆ ನನ್ನ ಮಗ ಫೋನ್ ಮಾಡ್ತಾ ಇದ್ದಾನೆ, ಈ ಟೈಮ್ಗೆ ಯಾಕಪ್ಪ ಫೋನ್ ಮಾಡ್ದ, ಇಲ್ಲೇನೋ ಕೇಳಿಸ್ತಾ ಇಲ್ಲ, ಆಚೆ ಹೋಗ್ಬೇಕಾಯ್ತು ನಂಗೆ, ಅಯ್ಯೋ ನಾನು ಆಚೆಯಿಂದ ಹೋಗಿ ಬರೋಷ್ಟ್ರಲ್ಲಿ ಆ ಸೀನ್ ಮಿಸ್ ಆಗ್ಬಿಡುತ್ತೇನೋ ಅಂತ. ಅಂದ್ರೆ ನಾನು ಅದನ್ನ ಫಾಲೋ ಅಪ್ ಮಾಡ್, ಯಾಕಂದ್ರೆ ನಾನು ಆಯೋಗದಲ್ಲಿ ಕೂತಾಗ ಈ ತರ ಕೇಸಸ್ಗಳನ್ನೆಲ್ಲ ನಾವು ಕೇಳಿದೀವಿ, ನೋಡಿದೀವಿ, ಮಾತಾಡ್ತೀವಿ. ಸಾವಿಗೆ ಶರಣ ಆಗ್ತಾ ಇದ್ದಾರೆ ಅನ್ನೋ ಟೈಮಲ್ಲಿ ಆಯೋಗದ ಅಧ್ಯಕ್ಷ ಮತ್ತೆ ಪೊಲೀಸರು ಇಬ್ರು ಎಂಟ್ರಿ ಕೊಡ್ತೀವಿ, ಆ ಮನೆಯನ್ನ ಉಳಿಸ್ತೀವಿ, ಆ ಮಗುವನ್ನ ಉಳಿಸ್ತೀವಿ. ಸೊ ಅದೆಲ್ಲ ಬಂದಾಗ ನನಗೆ ಇದು ಎಷ್ಟು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತು ಅಂದ್ರೆ ನಿಜವಾಗ್ಲೂ ಇದು ಸತ್ಯ. ಯಾಕೆಂದ್ರೆ ಸರ್, ಬರೀ ಮದ್ವೆ ಆಗದೆ ಇರೋ ಹೆಣ್ಮಕ್ಳಲ್ಲ ಈ ಬಲೆಯಲ್ಲಿ ಬೀಳೋದು, ಮದ್ವೆ ಆಗಿರೋ ಹೆಣ್ಮಕ್ಳು ಈ ಬಲೆಯಲ್ಲಿ ಬೀಳ್ತಾರೆ. ಅವರು ಹೆಚ್ಚಿನ ರೀತಿ, ಯಾಕಂದ್ರೆ ಮದ್ವೆ ಆಗಿರೋ ಹೆಣ್ಮಕ್ಳು ಇನ್ಸ್ಟಾಗ್ರಾಮ್ ಇಂದ ಫ್ರೆಂಡ್ ಆಗಿ ಆ ಇಲ್ಲಿಗೆ ಬಂದ ಮೇಲೆ ಅವ್ನ್ ಮದ್ವೆ ಆಗಲ್ಲ ಅಂತ ಹೇಳಿದಾಗ, ಅವ್ನ್ ಬಸ್ರಿ ಆದಾಗ ನಮ್ಮ ಹತ್ರ ಬಂದಿದ್ದು ಉಂಟು. ಅಂದ್ರೆ ನಾವ್ ಈ ತರ ನಿಮ್ಗೆ ನೂರ್ ಕೇಸಸ್ ಹೇಳ್ತೀನಿ, ನೀವು ಬಂದು ಕೂತ್ಕೊಂಡ್ರೆ ಆ ಹೇಗೆ ಆ ಆ ತಾಯಿನ ಹೆಂಗ್ ಸೇವ್ ಮಾಡಿದ್ವಿ ನಾವು ಪೊಲೀಸವರು, ಆಯೋಗದಲ್ಲಿ ಕೆಲಸ ಮಾಡುವಂತವ್ರು ಎಲ್ಲರೂ ಅಂತಂದ್ರೆ ಅದೆಲ್ಲ ಇದೆಲ್ಲ ನಿಜವಾದ ನೈಜ ಘಟನೆಗಳು, ಕತೆನೂ ಅಲ್ಲ. ಆಯೋಗದಲ್ಲಿ ಅಂತೆಂತ ಘಟನೆಗಳನ್ನ ನಾವು ನೋಡ್ತೀವಿ. ಇದರಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಅಂದ್ರೆ ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಇವಾಗ ಈ ತರದ್ ಎಷ್ಟೋ ಜಾಲಗಳಿದೆ. ಇನ್ನೊಂದು ಮುಂದಿನ ಸಿನಿಮಾ ಇನ್ನೊಂದು ಹೊಸತನ ಆ ಜಾಲನ ನೀವು ತೋರಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಮಾತಾಡೋದಾಗ್ಲಿ ಪುಸ್ತಕದಲ್ಲಿ ಬರ್ದಿದ್ದಾದ್ರೆ ಯಾವ ಮಕ್ಳು ಓದಲ್ಲ, ಆದ್ರೆ ಒಂದು ಪಿಕ್ಚರ್ ಆಗಿ, ಸಿನಿಮಾ ಆಗಿ, ಅಥವಾ ಅವ್ರ ಮುಂದೆ ಒಂದು ಫಿಲಂ ವಿಡಿಯೋ ಬಂದಾಗ ಅವ್ರ ಮನಸ್ಸಿಗೆ ಬೇಗ ನಾಟತ್ತೆ. ಸಿ ನಾನು ಅಷ್ಟೇ ಆಯೋಗದ ಅಧ್ಯಕ್ಷೆ ಆದ್ಮೇಲೆ ನಾನು ಸಾಮಾಜಿಕ ಜಾಲತಾಣವನ್ನ ಅಪ್ರಾಪ್ರಿಯೇಟ್ ಆಗಿ ಯೂಸ್ ಮಾಡಿದ್ದಕ್ಕೆ ನಾನು ಇಷ್ಟೊಂದು ಅಭಿಮಾನಿಗಳು ಅಥವಾ ನನ್ನನ್ನು ಫಾಲೋ ಮಾಡುವಂತ ಎಲ್ಲರನ್ನ ಪಡೆದಿದ್ದು ಸರ್, ನಾನ್ ಮಾಡೋ ಕೆಲಸವನ್ನ ನೀವು ಹೇಳ್ ನೋಡಿ. ನಂದು ಅಫಿಷಿಯಲ್ ಪೇಜ್ ಇದೆ, ಅದ್ರ ಮೇಲೆ ನಾವು ಯೂಶಲಿ ಫೋಟೋಸ್ ಹಾಕ್ತೀವಿ, ಬರಿತೀವಿ, ಹಾಕ್ತೀವಿ. ಅಲ್ಲಿ ಜನ ಹೆಚ್ಚಿಗೆ ನೀವು ನೋಡೋದಿಲ್ಲ. ಆದ್ರೆ ನಮ್ಮ ಫ್ಯಾನ್ ಪೇಜಸ್ ಅಲ್ಲಿ ನೋಡಿ, ನಾನು ಮಾಡೋ ಕೆಲಸಗಳನ್ನೆಲ್ಲ ಹಾಕ್ತಿರ್ತಾರೆ. ಅಲ್ಲಿ ನೋಡಿ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಕೋಟ್ಯಾಂತರ ಜನ ಫಾಲೋ ಮಾಡ್ತಾರೆ. ಅಂದ್ರೆ ಇವತ್ತಿನ ಮಕ್ಕಳಿಗೆ, ಇವತ್ತಿನ ಸ್ಥಿತಿಗೆ ಸರ್, ಮಕ್ಕಳೇ ಅಲ್ಲ, ನೀವೊಂದು ಹಳ್ಳಿಗೆ ಹೋದ್ರುನು ಒಂದು ಯಜಮಾನ ಎಪ್ಪತ್ ಎಂಬತ್ತು ಎಂಬತ್ತೈದು ತೊಂಬತ್ತು ವರ್ಷದ ಯಜಮಾನನು nagalakshmi ಆಯೋಗದ ಅಧ್ಯಕ್ಷ ಅಲ್ವೇನವಾ ನೀನು ಅಂತಾರೆ.
ಆ ಯಜಮಾನ ಪೇಪರ್ ಓದೋದಿಲ್ಲ. ಆದ್ರೆ ಸೋಶ್ ಇದು ಮೊದಲಿಗೆ ಹೇಳ್ತೀರಾ, ಮಾನವೀಯತೆ ಇಲ್ದಿದ್ರು ಎಲ್ಲರ ಕೈಗೆ ಮೊಬೈಲ್ ಇದೆ ಅಂತ ಒಂದು ಡೈಲಾಗ್ ಬರುತ್ತೆ ನಿಮ್ ಸಿನಿಮಾದಲ್ಲಿ. ಅದು ಎಷ್ಟು ಸತ್ಯನಪ್ಪ ನಿಜವಾಗ್ಲೂ. ನಾವು ಇವತ್ತು ನೀವು ಒಂದು ಕಾರಲ್ಲಿ ಕೂತ್ಕೊಳ್ಳಿ, ಒಂದು ಬಸ್ಸಲ್ಲಿ ಕೂತ್ಕೊಳ್ಳಿ, ಒಂದು ಟ್ರೈನಲ್ಲಿ ಕೂತ್ಕೊಳ್ಳಿ, ಮೊಬೈಲ್ ನೋಡ್ಕೊಂಡೇ ಇರ್ತೀವಿ, ಅಕ್ಕಪಕ್ಕ ಏನ್ ಆಗ್ತಿದೆ ಅಂತಾನೂ ನೋಡಲ್ಲ. ಅಷ್ಟೊಂದು ನಾವು ಇವತ್ತಿನ ಎಲ್ಲರೂ ಸರ್ ಯುವ ಸಮುದಾಯ ಅಂತ ಮಾತ್ರ ಯುವಕರಿಗೆ ಮಾತ್ರ ಹೇಳ್ಬೇಡಿ, ಎಲ್ಲಾರು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಎಲ್ಲರೂ ನಾವು ಮೊಬೈಲ್ ಒಳಗಡೆನೆ ಇರ್ತೀವಿ. ಅಂತ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ತಿಳಿಸ್ಬೇಕಾದ್ರೆ ಅದೇ ಮಾಧ್ಯಮವನ್ನ ತಗೊಂಡು ತಿಳಿಸ್ಬೇಕಾಗತ್ತೆ. ಅದಕ್ಕೆ ನನ್ನನ್ನ ಟ್ರೋಲ್ ಮಾಡಿರೋದು ಉಂಟು. ಆ, ಏನು ಎಷ್ಟೋ ಸಲ ಕೇಳ್ತಾರೆ, ಎಷ್ಟೋ ಜನ ಹೇಳ್ತಾರೆ ರೀಲ್ಸ್ ರಾಣಿ ಅಂತಾರೆ ನನ್ನನ್ನ. ಆ, ನಾನ್ ರೀಲ್ಸ್ ರಾಣಿ ಅಲ್ಲ, ನಾನ್ ನಾವು ಕತೆಗಳನ್ನು ಹೇಳೋರಲ್ಲ, ನಾವು ನೈಜ ಘಟನೆಗಳನ್ನ ಅಲ್ಲಿಂದ ಅಲ್ಲೇ ಪ್ರಾಮಾಣಿಕವಾಗಿ ನಾವು ಮತ್ತು ಪೊಲೀಸ್ ಇಲಾಖೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಆ ಹೆಣ್ಣಿನ ಬಾಳಲ್ಲಿ ನಗುವನ್ನ ತರಕ್ಕೆ, ಅವರ ಮನೆಯಲ್ಲಿ ಮತ್ತೆ ಸಂತೋಷವನ್ನ ಮೂಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು. ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾವು ಮಾಡೋ ಕೆಲಸವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹೇಗೆ ನಾವು ಇವತ್ತಿನ ಯುವ ಪೀಳಿಗೆಗೆ ತಲುಪಿಸ್ಬೇಕು, ಆ ಮಾಧ್ಯಮ ಒಂದೇ ಉಪಯೋಗ ಮಾಡ್ತಾ ಇರೋದು, ಅದು ಬಿಟ್ಟು ಬೇರೆ ಯಾವುದು ಉದ್ದೇಶ ಇಲ್ಲ. ಇದು ನಾನು ಎಲ್ಲ ಮಕ್ಕಳ ಹತ್ರನೂ ಸಹ ಸರ್ ಪ್ಲೆಡ್ಜ್ ಮಾಡಿಸ್ತೀನಿ. ನಾನು ಸಾಮಾಜಿಕ ಜಾಲತಾಣವನ್ನ ನೀವು ಪ್ರಮಾಣ ಮಾಡಿ ಅಂತ ಹೇಳಿ ನಾನು ಯಾವುದೇ ಜಿಲ್ಲೆಗೆ ಹೋದ್ರು ಸಾವಿರಾರು ವಿದ್ಯಾರ್ಥಿನಿಗಳಿಗೆ ನಾನು ಹೇಳ ಬರ್ತೀನಿ, ಪ್ರಮಾಣವನ್ನು ಸಹ ನಾವು ಮಾಡಿಸ್ತೀವಿ. ಆ ಥರ ಆಯೋಗ ಕೆಲಸ ಮಾಡುತ್ತೆ. ಇದರಲ್ಲಿ ಅವರು ನೋಡಿ, ಫೇಸ್ಬುಕ್ಕು, ಇನ್ಸ್ಟಾ, ಇದರಲ್ಲಿ ಈ ಈ ಒಂದು ಸಿನಿಮಾದಲ್ಲಿ ಸತ್ತಿರೋ ಒಂದು ಫೋಟೋ ಹಾಕ್ಕೊಂಡು ಯಾರೋ ಒಬ್ಬ ಅವಳನ್ನ ಪ್ರೀತಿ ಮಾಡೋ ಹಾಗೆ ಮಾತುಗಳು, ಚಾಟ್ಸ್. ಸರ್ ಏನಾಗುತ್ತೆ, ಮದುವೆ ಆದ್ಮೇಲೆ ಗಂಡ ಯಾವಾಗ್ಲೂ ನಿನಗೆ I love you, ನೀನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯಾ, ನಿನ್ ಸೀರೆ ತುಂಬಾ ಚೆನ್ನಾಗಿ ಉಟ್ಕೊಂಡಿದ್ಯಾ, ನಡಿ ಇವತ್ತು ಹೋಗೋಣ, ಹಾಗೆಲ್ಲ ಇರಲ್ಲ. ಮದುವೆ ಪ್ರೀತಿ ಮಾಡೋದನ್ನ ಇರುತ್ತೆ, ಅದಾದ್ಮೇಲೆ ಸಾಮಾನ್ಯವಾಗಿ ಗಂಡ ಹೆಂಡತಿ ಹೆಂಗಿರ್ತಾರೆ ಹಂಗಿರ್ತಾರೆ. ಬಟ್ ಅದು ಏನಾಗುತ್ತೆ ಅಂದ್ರೆ, ಈ ಫೇಸ್ಬುಕ್ಕು, ಈ ಇನ್ಸ್ಟಾದಲ್ಲಿ ಹೊಸ ಹುಡುಗರು ಬರ್ತಾರಲ್ಲ, ಆ ಒಂದು ಮನಸ್ಥಿತಿಯನ್ನ ಸೆಳಿತಾ ಹೋಗ್ತಾರೆ. ಓ, ಇವತ್ತು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ, ಇನ್ನೊಂದು ಫೋಟೋ ಕಳಿಸು, ಇನ್ನೊಂದು ವಿಡಿಯೋ ಮಾಡು. ಅದೇ ಅವ್ರು ಹೇಳ್ತಾರೆ, ನೀನ್ ಚಾಟ್ ಮಾಡ್ತಾ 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 ನೀನ್ ಯಾವಾಗ ಅವ್ರ ಬಲೆಯಲ್ಲಿ ಬೀಳ್ತೀಯ ಆವಾಗ ನಿಂದು ರೇಟ್ ಫಿಕ್ಸ್ ಆಗುತ್ತೆ ಅಂತ. ಸತ್ಯ ಇದು, ಸತ್ಯ ಇದು. ಮದುವೆನೂ ಬಿಟ್ಟು ಬಂದ್ಬಿಡ್ತಾಳ ಅವಳು. ಯಾಕಂದ್ರೆ ಗಂಡ ಹೆಂಡತಿ ಸಂಬಂಧ ಪ್ರೀತಿ ಇರೋದಿಲ್ಲ. ಆದ್ರೆ ಅವಳಿಗೆ ಏನಿರುತ್ತೆ ಅಂತಂದ್ರೆ, ಆ ನೀನ್ ಏನ್ ಚೆನ್ನಾಗಿದ್ಯಾ, ನೀನ್ ಎಷ್ಟ್ ಚೆನ್ನಾಗಿದ್ಯಾ, ನೀನ್ ಹಿಂಗ್ ಕಾಣ್ತಾ ಇದೀಯ, ಹಂಗ್ ಕಾಣ್ತಾ ಇದೀಯ, ನಾನು ನಿನಗ್ ನಕ್ಷತ್ರ ತಂದ್ಕೊಡ್ತೀನಿ, ಚಂದ್ರ ತಂದ್ಕೊಡ್ತೀನಿ, ಸೂರ್ಯನ ಹತ್ರ ಅಲ್ಲ, ಸಾಧ್ಯನಾ? ಆ ತರನೇ ಮಾಡ್ತಾರೆ. ಅವಾಗ ಏನ್ ಮಾಡ್ತೀವಿ, ಹೆಣ್ಣಿನ ಮನಸ್ಸು ಬಹಳ ಸೂಕ್ಷ್ಮ, ಮತ್ತೆ ಬೇಗನೆ ಅವಳ ಭಾವನೆಗಳಿಗೆ ಸ್ಪಂದಿಸ್ತಾಳೆ. ಅದ್ ಮತ್ತೆ ಅದೇ ಅವಳ ಶಕ್ತಿನೂ ಸಹ.